ಮನಪ ಮಾಜಿ ಉಪಮೇಯರಾಗಿದ್ದು ಇತ್ತೀಚೆಗೆ ನಿಧನರಾದ ಮೊಹಮ್ಮದ್ ಕುಂಜತ್ತಬೈಲ್ ಸ್ಮರಣಾರ್ಥ ಸಮಾನ ಮನಸ್ಕ ಸಂಘಟನೆಗಳಿಂದ ನುಡಿ ನಮನ ಮಲ್ಲಿಕಟ್ಟೆಯ ಲಯನ್ಸ್ ಕ್ಲಬ್ನಲ್ಲಿ ನಡೆಯಿತು. ಅಸಮಾನತೆ ವಿರುದ್ಧ ಧ್ವನಿಯನ್ನ ಎತ್ತಿ ಸಮಾನತೆ, ಸಹಬಾಳ್ವೆ, ಸೌಹಾರ್ದತೆಗೆ ಒತ್ತು ನೀಡುತ್ತಿದ್ದ ಅಪರೂಪದ ರಾಜಕಾರಣಿ ಮೊಹಮ್ಮದ್ ಕುಂಜತ್ತಬೈಲ್ ಹೊಸ ಪೀಳಿಗೆಗೆ ದಾರಿದೀಪ ಎಂದು ಕೆಪಿಸಿಸಿ ಉಪಾಧ್ಯಕ್ಷ ಮಾಜಿ ಸಚಿವ ಬಿ ರಮಾನಾಥ ರೈ ಹೇಳಿದರು. ಮೊಹಮ್ಮದ್ ಅವರು ಉತ್ತಮ ನಾಯಕತ್ವ ಗುಣವನ್ನ ಹೊಂದಿದ್ದು ಎಲ್ಲರೊಂದಿಗೆ ಅನ್ಯೋನ್ಯತೆ ಬೆಳೆಸಿದವರು. ಮಹಾನಗರ ಪಾಲಿಕೆಯಲ್ಲಿ ಕಾನೂನು ಸಂಬಂಧಿತ ಸಮಸ್ಯೆಗಳು ಬಂದಾಗ ಮಹಮ್ಮದ್ ಕುಂಜತ್ತಬೈಲ್ ಅವರು ಸೂಕ್ಷ್ಮವಾಗಿ ಯೋಚಿಸಿ ಸಲಹೆಗಳನ್ನು ನೀಡುತ್ತಿದ್ದು ಅದು ಸಮಸ್ಯೆಗಳಿಂದ ಪಾರಾಗಲು ಅನುಕೂಲವಾಗುತ್ತಿತ್ತು. ತನ್ನ ನಡವಳಿಕೆ, ಪ್ರಾಮಾಣಿಕತೆ, ಧೋರಣೆ, ಆದರ್ಶ ವ್ಯಕ್ತಿತ್ವ ಮೂಲಕ ಅವರು ಮಾದರಿಯಾಗಿದ್ದಾರೆ ಎಂದರು.
ತೊಡಗಿಸಿಕೊಂಡಂಥವರು. ಅನೇಕ ಸಂಘಟನೆಗಳ ಜೊತೆ ತನ್ನನ್ನು ತೊಡಗಿಸಿಕೊಂಡು ಜಾತ್ಯತೀತ ನಿಲುವನ್ನು ಇಟ್ಕೊಂಡು ಸಮಾನ ಮನಸ್ಕ ಸಂಘಟನೆ ಜೊತೆ ಕೂಡ ತನ್ನನ್ನು ಗುರುತಿಸಿಕೊಂಡು ಸಾಮರಸ್ಯಕ್ಕೆ ಶಕ್ತಿ ಕೊಡ್ತಕ್ಕಂಥ ಸಮಾನ ಮನಸ್ಕರ ಕಾರ್ಯಕ್ರಮದಲ್ಲಿ ತನ್ನನ್ನು ಹೆಚ್ಚು ತೊಡಗಿಸಿಕೊಂಡಂಥದ್ದು ಮೊಹಮ್ಮದ್ ಕುಂಜತ್ ಬೈಲವರು ನಾವು ಅವ್ರು ಕಂಡಿದ್ದೇವೆ. ಬಹುಶಃ ನಮ್ಮ ನಿಲುವುಗಳು ಮತ್ತು ಕುಂಜತ್ ಬೈಲ ನಿಲುವುಗಳು ತುಂಬ ಸಾಮೀಪ್ಯ ಇತ್ತು. ಅದಕ್ಕಾಗಿ ನಮಗೆ ಅವರ ಬಾಂಧವ್ಯ ಇತ್ತು.